Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಇದು ಅದ್ಭುತವಾದ ಸತ್ಸಂಗ ಆಗಿದೆ. ಇಲ್ಲಿ ನಿಮಗೆ ಬದುಕಿರುವಾಗಲೇ ಸಾಯುವುದನ್ನು ಕಲಿಸಲಾಗುತ್ತದೆ. ಬದುಕಿರುವಾಗಲೇ ಯಾರು ಸಾಯುತ್ತಾರೋ ಅವರೇ ಹಂಸ ಆಗುತ್ತಾರೆ. ಇಂದಿನ ಪ್ರಶ್ನೆಯಾಗಿದೆ, ಈಗ ಮಕ್ಕಳಾದ ನಿಮಗೆ ಯಾವೊಂದು ಚಿಂತೆ ಇದೆ? ಉತ್ತರ: ವಿನಾಶ ಆಗುವುದಕ್ಕಿಂತ ಮೊದಲೇ ನಾನು ಸಂಪನ್ನ ಆಗಬೇಕು ಅನ್ನುವ ಚಿಂತೆ ಈಗ ಮಕ್ಕಳಿಗೆ ಇದೆ. ಯಾರೆಲ್ಲ ಮಕ್ಕಳು ಜ್ಞಾನ ಮತ್ತು ಯೋಗದಲ್ಲಿ ಶಕ್ತಿಶಾಲಿ ಆಗುತ್ತಾ ಹೋಗುತ್ತಾರೋ ಅವರಿಗೆ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವಂತಹ ಅಭ್ಯಾಸ ಆಗಿಬಿಡುತ್ತದೆ. ಅಂತಹ ಮಕ್ಕಳಿಗೆ ಸೇವೆಯನ್ನು ಮಾಡದೆ ಹಾಗೆ ಇರಲು ಸಾಧ್ಯ ಆಗುವುದಿಲ್ಲ. ಜಿನ್ನನಂತೆ ಅವರು ಸೇವೆಗೋಸ್ಕರ ಎಲ್ಲಾ ಕಡೆ ಓಡುತ್ತಿರುತ್ತಾರೆ. ಸೇವೆಯ ಜೊತೆ ಜೊತೆಗೆ ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳುವಂತಹ ಚಿಂತೆ ಆ ಮಕ್ಕಳಿಗೆ ಇರುತ್ತದೆ. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಆತ್ಮ ಈಗ ಸಾಕಾರ ಜಗತ್ತಿನಲ್ಲಿದೆ. ಈಗ ಪುನಃ ಆತ್ಮ ಪ್ರಜಾಪಿತ ಬ್ರಹ್ಮನಿಗೆ ಸಂತಾನ ಆಗಿದೆ. ಏಕೆಂದರೆ ಪರಮಾತ್ಮ ತಂದೆ ಬ್ರಹ್ಮನ ಮೂಲಕ ನಿಮ್ಮನ್ನು ದತ್ತು ತೆಗೆದುಕೊಂಡಿದ್ದಾರೆ. ನಿಮ್ಮೆಲ್ಲರ ಬಗ್ಗೆ ಜಗತ್ತಿನ ಜನ ಹೇಳುತ್ತಾರೆ, ಇವರು ಎಲ್ಲರನ್ನೂ ಸೋದರ ಸೋದರಿಯರನ್ನಾಗಿ ಮಾಡುತ್ತಾರೆ ಎಂದು ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ. ನಿಜವಾಗಿಯೂ ಆತ್ಮರಾದ ನೀವೆಲ್ಲರೂ ಸೋದರ ಸೋದರರಾಗಿದ್ದೀರಾ. ಈಗ ಹೊಸ ಸೃಷ್ಟಿ ಸ್ಥಾಪನೆ ಆಗುತ್ತಿದೆ. ಅಂದ ಮೇಲೆ ಹೊಸ ಸೃಷ್ಟಿಯನ್ನು ಸ್ಥಾಪನೆ ಮಾಡಲು ಮೊಟ್ಟ ಮೊದಲು ಜುಟ್ಟಿಗೆ ಸಮಾನ ಆದಂತಹ ಬ್ರಾಹ್ಮಣರು ಬೇಕು. ನೀವು ಶೂದ್ರರಾಗಿದ್ದೀರಿ, ಈಗ ನೀವೇ ಟ್ರಾನ್ಸ್ಫರ್ ಆಗುತ್ತಿದ್ದೀರಾ. ಈಗ ನೀವು ಅವಶ್ಯವಾಗಿ ಬ್ರಾಹ್ಮಣರಾಗಬೇಕು. ಪ್ರಜಾಪಿತ ಬ್ರಹ್ಮನ ಹೆಸರೂ ಕೂಡ ಬಹಳಷ್ಟು ಪ್ರಸಿದ್ಧ ಆಗಿದೆ. ಈ ಲೆಕ್ಕದಲ್ಲಿ ನೀವೆಲ್ಲರೂ ತಿಳಿದುಕೊಂಡಿದ್ದೀರಾ, ಆತ್ಮರಾದ ನಾವೆಲ್ಲರೂ ಸೋದರ ಸೋದರಿಯರಾಗಿದ್ದೇವೆ. ಪ್ರಜಾಪಿತ ಬ್ರಹ್ಮನಿಗೆ ಮಕ್ಕಳಾದ ನಾವೆಲ್ಲರೂ ಪರಸ್ಪರ ಸೋದರ ಸೋದರಿಯರಾಗಿದ್ದೇವೆ. ಈಗ ನಾವೆಲ್ಲರೂ ಸ್ವಯಂ ಅನ್ನು ಬ್ರಹ್ಮ ಕುಮಾರ್ ಅಥವಾ ಬ್ರಹ್ಮ ಕುಮಾರಿ ಎಂದು ಹೇಳಿಕೊಳ್ಳುತ್ತಿದ್ದೇವೆ. ಅಂದ ಮೇಲೆ ಅವಶ್ಯವಾಗಿ ನಾವೆಲ್ಲರೂ ಸೋದರ ಸೋದರಿಯರೇ ಆಗಿದ್ದೇವೆ. ಈಗ ಪ್ರಜಾಪಿತ ಬ್ರಹ್ಮನಿಗೆ ಸಂತಾನರಾಗಿದ್ದೇವೆ ಅಂದ ಮೇಲೆ ಅವಶ್ಯವಾಗಿ ನಾವೆಲ್ಲರೂ ಸೋದರ ಸೋದರಿಯರಾಗಲೇಬೇಕು. ಯಾರು ಬುದ್ಧಿಹೀನರಾಗಿದ್ದಾರೋ ಅವರಿಗೆ ಈ ಜ್ಞಾನವನ್ನು ತಿಳಿಸಬೇಕಾಗುತ್ತದೆ. ಎಲ್ಲರೂ ಬುದ್ಧಿಹೀನರಾಗಿದ್ದಾರೆ, ಪುನಃ ಎಲ್ಲರೂ ಅಂಧಶ್ರದ್ಧೆಗೆ ವಶ ಆಗಿದ್ದಾರೆ. ಯಾರ ಪೂಜೆಯನ್ನು ಮಾಡುತ್ತಿದ್ದಾರೋ, ಯಾರ ಬಗ್ಗೆ ವಿಶ್ವಾಸವನ್ನು ಇಟ್ಟುಕೊಂಡಿದ್ದಾರೋ ಇವರು ಇಂತಹ ದೇವತೆಯಾಗಿದ್ದಾರೆ ಎಂದು. ಆದರೆ ಆ ದೇವತೆಯ ಬಗ್ಗೆ ಜನರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡುತ್ತಾರೆ, ಆದರೆ ಲಕ್ಷ್ಮೀನಾರಾಯಣರು ಯಾವಾಗ ಬಂದರು, ಲಕ್ಷ್ಮೀನಾರಾಯಣರು ಹೇಗೆ ಲಕ್ಷ್ಮೀನಾರಾಯಣ ಆದರು, ನಂತರ ಪುನಃ ಲಕ್ಷ್ಮೀನಾರಾಯಣರು ಎಲ್ಲಿಗೆ ಹೋದರು ಅನ್ನುವ ಯಾವ ಮಾತಿನ ಬಗ್ಗೆಯೂ ಜನರಿಗೆ ಗೊತ್ತಿಲ್ಲ. ಎಲ್ಲಾ ಮನುಷ್ಯರು ನೆಹರುವಿನ ಬಗ್ಗೆ ತಿಳಿದುಕೊಂಡಿದ್ದಾರೆ. ಅಂದ ಮೇಲೆ ಎಲ್ಲರೂ ನೆಹರುವಿನ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದಾರೆ. ಎಲ್ಲರಿಗೂ ನೆಹರುವಿನ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿದೆ. ಒಂದು ವೇಳೆ ಜೀವನ ಕಥೆಯ ಬಗ್ಗೆ ಗೊತ್ತಿರದೇ ಇದ್ದಿದ್ದರೆ ಅವರು ಯಾವ ಕೆಲಸಕ್ಕೆ ಉಪಯೋಗಕ್ಕೆ ಬರುತ್ತಾರೆ? ದೇವತೆಗಳ ಪೂಜೆಯನ್ನು ಮಾಡುತ್ತಾರೆ, ಆದರೆ ಆ ದೇವತೆಗಳ ಜೀವನದ ಕಥೆಯನ್ನು ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಮನುಷ್ಯರ ಜೀವನದ ಕಥೆಯನ್ನು ಅರ್ಥ ಮಾಡಿಕೊಂಡಿದ್ದಾರೆ, ಆದರೆ ಯಾರು ಬಹಳ ದೊಡ್ಡ ಪದವಿಯನ್ನು ಪಡೆದುಕೊಂಡಿದ್ದಾರೋ, ಯಾರ ಪದವಿ ಸರ್ವಶ್ರೇಷ್ಠ ಪದವಿಯಾಗಿದೆಯೋ ಆ ಒಬ್ಬ ದೇವತೆಯ ಜೀವನದ ಕಥೆಯನ್ನು ಕೂಡ ಜನ ಅರ್ಥ ಮಾಡಿಕೊಂಡಿಲ್ಲ. ಶಿವನನ್ನು ಪೂಜೆ ಮಾಡುವಂತಹ ಅನೇಕ ಪೂಜಾರಿಗಳಿದ್ದಾರೆ. ಶಿವನ ಪೂಜೆಯನ್ನು ಮಾಡುತ್ತಾರೆ. ಪುನಃ ಅದೇ ಪರಮಾತ್ಮ ತಂದೆ ಕಲ್ಲು ಮಣ್ಣಿನಲ್ಲಿ ಇದ್ದಾರೆ, ಕಣಕಣದಲ್ಲಿ ಇದ್ದಾರೆ ಎಂದು ತಮ್ಮ ಬಾಯಿಂದ ಹೇಳುತ್ತಾರೆ. ಅಂದ ಮೇಲೆ ಇದು ಜೀವನದ ಕತೆ ಆಗಿದೆ ಏನು? ಇದ್ಯಾವುದು ಬುದ್ಧಿವಂತಿಕೆಯ ಮಾತಲ್ಲ. ಅಂದ ಮೇಲೆ ಎಲ್ಲರೂ ಸ್ವಯಂ ಅನ್ನು ಪತಿತರು ಎಂದು ಹೇಳಿಕೊಳ್ಳುತ್ತಾರೆ. ಪತಿತರು ಅನ್ನುವ ಅಕ್ಷರ ಎಷ್ಟು ಸರಿಯಾದ ಅಕ್ಷರ ಆಗಿದೆ. ಪತಿತರು ಅಂದರೆ ವಿಕಾರಿಗಳು. ನೀವೀಗ ಎಲ್ಲರಿಗೂ ತಿಳಿಸಬಹುದು, ನಾವು ಸ್ವಯಂ ಅನ್ನು ಬ್ರಹ್ಮ ಕುಮಾರ್ ಮತ್ತು ಬ್ರಹ್ಮ ಕುಮಾರಿ ಎಂದು ಏಕೆ ಹೇಳಿಕೊಳ್ಳುತ್ತಿದ್ದೇವೆ? ಏಕೆಂದರೆ ನಾವೆಲ್ಲರೂ ಬ್ರಹ್ಮ ತಂದೆಗೆ ಸಂತಾನರಾಗಿದ್ದೇವೆ ಮತ್ತು ನಾವೆಲ್ಲರೂ ಬ್ರಹ್ಮ ತಂದೆಗೆ ದತ್ತು ಮಕ್ಕಳಾಗಿದ್ದೇವೆ. ನಾವು ಕುಕವಂಶಾವಳಿಗಳಲ್ಲ, ನಾವು ಮುಖವಂಶಾವಳಿ ಆಗಿದ್ದೇವೆ. ಬ್ರಾಹ್ಮಣ ಬ್ರಾಹ್ಮಣಿಯರಾದ ನಾವು ಸೋದರ ಸೋದರಿಯರಾಗಿರಲೇಬೇಕು. ಅಂದ ಮೇಲೆ ನಮ್ಮ ಮಧ್ಯದಲ್ಲಿ ಎಂದು ಅಪವಿತ್ರ ದೃಷ್ಟಿ ಇರಲು ಸಾಧ್ಯ ಇಲ್ಲ. ನಮ್ಮ ಮಧ್ಯದಲ್ಲಿ ಎಂದು ವಿಕಾರಿ ದೃಷ್ಟಿ ಇರಲು ಸಾಧ್ಯ ಇಲ್ಲ. ಕೆಟ್ಟ ವಿಚಾರದಲ್ಲಿ ಮುಖ್ಯವಾದ ವಿಕಾರ ಅಂದರೆ ಕಾಮ ವಿಕಾರ ಆಗಿದೆ. ಕಾಮ ವಿಕಾರದ ಬಗ್ಗೆ ವಿಚಾರವನ್ನು ಮಾಡುವುದು ಬಹಳ ಕೆಟ್ಟ ವಿಚಾರ ಆಗಿದೆ. ನೀವೀಗ ಹೇಳುತ್ತೀರಾ, ನಾವು ಪ್ರಜಾಪಿತ ಬ್ರಹ್ಮನಿಗೆ ಸಂತಾನರಾಗಿದ್ದೇವೆ. ಅಂದ ಮೇಲೆ ನಾವೆಲ್ಲರೂ ಪರಸ್ಪರ ಸೋದರ ಸೋದರಿಯರಾಗುತ್ತೇವೆ. ನಿಮಗೆ ಗೊತ್ತಿದೆ, ನಾವೆಲ್ಲರೂ ಶಿವತಂದೆಗೆ ಸಂತಾನರಾಗಿದ್ದೇವೆ. ಅಂದ ಮೇಲೆ ಪರಸ್ಪರ ಸೋದರ ಸೋದರರಾಗಿದ್ದೇವೆ. ಈ ಮಾತನ್ನೂ ಕೂಡ ಪಕ್ಕಾ ರೂಪದಲ್ಲಿ ಧಾರಣೆ ಮಾಡಿಕೊಂಡಿದ್ದೀರಾ. ಜಗತ್ತಿನ ಜನ ಯಾವ ಜ್ಞಾನದ ಮಾತನ್ನೂ ಅರ್ಥ ಮಾಡಿಕೊಂಡಿಲ್ಲ. ಜನ ಕೇವಲ ಬಾಯಿ ಮಾತಿಗೆ ಹೇಳುತ್ತಾರೆ. ನೀವೀಗ ಎಲ್ಲರಿಗೂ ತಿಳಿಸಬಹುದು, ಸರ್ವ ಆತ್ಮರು ಒಬ್ಬ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದಾರೆ. ಸರ್ವ ಆತ್ಮರಿಗೂ ತಂದೆ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಎಲ್ಲರೂ ಆ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ನೀವು ಚಿತ್ರದಲ್ಲೂ ಕೂಡ ತೋರಿಸಿದ್ದೀರಾ. ದೊಡ್ಡ ದೊಡ್ಡ ಧರ್ಮದವರೂ ಕೂಡ ಆ ನಿರಾಕಾರ ಪರಮಾತ್ಮ ತಂದೆಯನ್ನು ಒಪ್ಪಿಕೊಳ್ಳುತ್ತಾರೆ. ಆ ನಿರಾಕಾರ ಪರಮಾತ್ಮ ತಂದೆ ನಿರಾಕಾರ ಆತ್ಮರಿಗೆ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ನಿರಾಕಾರ ಆತ್ಮರಿಗೆ ತಂದೆಯಾಗಿದ್ದಾರೆ ಮತ್ತು ಪುನಃ ಸಾಕಾರದಲ್ಲಿ ಪ್ರಜಾಪಿತ ಬ್ರಹ್ಮ ನಮ್ಮೆಲ್ಲರಿಗೂ ತಂದೆಯಾಗಿದ್ದಾರೆ. ಬ್ರಹ್ಮನ ಮೂಲಕ ಮಕ್ಕಳ ಸಂಖ್ಯೆ ಇಲ್ಲಿ ವೃದ್ಧಿಯಾಗುತ್ತಾ ಹೋಗುತ್ತದೆ, ವೃಕ್ಷ ವೃದ್ಧಿಯಾಗುತ್ತಾ ಹೋಗುತ್ತದೆ. ಭಿನ್ನ ಭಿನ್ನ ಧರ್ಮದ ಆತ್ಮರು ಈ ಸೃಷ್ಟಿಗೆ ಬರುತ್ತಾ ಹೋಗುತ್ತಾರೆ. ಆತ್ಮ ಈ ಶರೀರದಿಂದ ಭಿನ್ನ ಆಗಿದೆ. ಶರೀರವನ್ನು ನೋಡಿ ಎಲ್ಲರೂ ಹೇಳುತ್ತಾರೆ, ಇವರು ಅಮೆರಿಕಾದವರಾಗಿದ್ದಾರೆ, ಇವರು ಇಂತಹ ದೇಶದವರಾಗಿದ್ದಾರೆ ಎಂದು. ಆತ್ಮವನ್ನು ನೋಡಿ ಯಾರೂ ಹೇಳುವುದಿಲ್ಲ. ಆತ್ಮರಾದ ನಾವೆಲ್ಲರೂ ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ. ಶಾಂತಿಧಾಮದಿಂದ ಪಾತ್ರವನ್ನು ಅಭಿನಯ ಮಾಡಲು ನಾವು ಇಲ್ಲಿಗೆ ಬರುತ್ತೇವೆ. ನೀವೀಗ ಯಾವ ಧರ್ಮದ ಆತ್ಮರಿಗೆ ಬೇಕಾದರೂ ಈ ಜ್ಞಾನದ ಮಾತನ್ನು ತಿಳಿಸಿ, ಎಲ್ಲರೂ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ.
ಮತ್ತು ಮೇಲಿನಿಂದ ಹೊಸ ಆತ್ಮರು ಈ ಸೃಷ್ಟಿಗೆ ಬರುತ್ತಿರುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಮನುಷ್ಯರಾಗಿದ್ದೀರಾ. ಮನುಷ್ಯ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ನಿಮಗೆ ಗೊತ್ತಿರಬೇಕು. ನೀವು ಮನುಷ್ಯರಾಗಿದ್ದೀರಾ ಅಂದ ಮೇಲೆ ಮನುಷ್ಯ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ನಿಮಗೆ ಗೊತ್ತಿರಬೇಕು. ಈ ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತದೆ, ಇದರ ರಚಯಿತ ಯಾರಾಗಿದ್ದಾರೆ, ಈ ಸೃಷ್ಟಿ ನಾಟಕ ಚಕ್ರ ತಿರುಗಲು ಎಷ್ಟು ಸಮಯ ಬೇಕಾಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ದೇವತೆಗಳಿಗೆ ಈ ಜ್ಞಾನದ ಮಾತು ಗೊತ್ತಿಲ್ಲ. ಮನುಷ್ಯರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡು ಪುನಃ ದೇವತೆಗಳಾಗುತ್ತಾರೆ. ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಮ್ಮ ಪರಿಚಯವನ್ನು ನೀಡುತ್ತಾರೆ ಮತ್ತು ರಚನೆಯ ಪರಿಚಯವನ್ನು ನೀಡುತ್ತಾರೆ. ನಿಮಗೆ ಗೊತ್ತಿದೆ, ನಾವು ಬೀಜರೂಪ ಆದಂತಹ ಪರಮಾತ್ಮ ತಂದೆಯ ಬೀಜರೂಪ ಆದಂತಹ ಮಕ್ಕಳಾಗಿದ್ದೇವೆ. ಹೇಗೆ ಪರಮಾತ್ಮ ತಂದೆಗೆ ಈ ಉಲ್ಟಾ ವೃಕ್ಷದ ಬಗ್ಗೆ ಗೊತ್ತಿದೆ, ಅದೇ ರೀತಿ ನಾವೀಗ ಈ ಉಲ್ಟಾ ವೃಕ್ಷದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೇವೆ. ಮನುಷ್ಯರು ಮನುಷ್ಯರಿಗೆ ಎಂದೂ ಕೂಡ ವೃಕ್ಷದ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಆದರೆ ಪರಮಾತ್ಮ ತಂದೆ ನಿಮಗೆ ಈ ಜ್ಞಾನವನ್ನು ತಿಳಿಸಿದ್ದಾರೆ. ಎಲ್ಲಿಯವರೆಗೂ ನೀವು ಬ್ರಹ್ಮ ತಂದೆಗೆ ಮಕ್ಕಳಾಗುವುದಿಲ್ಲವೋ ಅಲ್ಲಿಯವರೆಗೂ ನೀವು ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬರಲು ಸಾಧ್ಯ ಇಲ್ಲ. ಎಲ್ಲಿಯವರೆಗೂ ನೀವು ಸಂಪೂರ್ಣ ಕೋರ್ಸನ್ನು ತೆಗೆದುಕೊಂಡು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ನಿಮ್ಮನ್ನು ಬ್ರಾಹ್ಮಣರ ಸಭೆಯಲ್ಲಿ ಕೂರಿಸಲು ಸಾಧ್ಯ ಇಲ್ಲ. ನೀವು ಸಂಪೂರ್ಣ ಕೋರ್ಸನ್ನು ತೆಗೆದುಕೊಂಡು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳದೇ ಇದ್ದರೆ ನಿಮ್ಮನ್ನು ಹೇಗೆ ಬ್ರಾಹ್ಮಣರ ಸಭೆಯಲ್ಲಿ ಕೂರಿಸಲು ಸಾಧ್ಯ? ಈ ಸಭೆಗೆ ಇಂದ್ರ ಸಭೆ ಎಂದು ಕರೆಯಲಾಗುತ್ತದೆ. ಇಂದ್ರ ನೀರಿನ ಮಳೆಯನ್ನು ಸುರಿಸುವುದಿಲ್ಲ, ಇಂದ್ರ ಸಭೆ ಎಂದು ಕರೆಯಲಾಗುತ್ತದೆ. ನೀವೀಗ ಸೂಕ್ಷ್ಮ ದೇವತೆಗಳಾಗಬೇಕು. ಅನೇಕ ಪ್ರಕಾರದ ಸೂಕ್ಷ್ಮ ದೇವತೆಗಳ ಬಗ್ಗೆ ಗಾಯನ ಇದೆ. ಕೆಲವು ಮಕ್ಕಳು ಬಹಳಷ್ಟು ಸುಂದರವಾಗಿರುತ್ತಾರೆ, ಶೋಭಾನಿಕವಾಗಿರುತ್ತಾರೆ. ಅಂತವರನ್ನು ನೋಡಿ ಎಲ್ಲರೂ ಹೇಳುತ್ತಾರೆ, ಇವರು ಸೂಕ್ಷ್ಮ ದೇವತೆಗಳಂತೆ ಇದ್ದಾರೆ ಎಂದು. ಪೌಡರ್ ಮುಂತಾದದ್ದನ್ನು ಹಚ್ಚಿಕೊಂಡು ಸುಂದರರಾಗಿ ಬಿಡುತ್ತಾರೆ. ಸತ್ಯಯುಗದಲ್ಲಿ ನೀವು ಸೂಕ್ಷ್ಮ ದೇವತೆಗಳಾಗಿರುತ್ತೀರಾ. ಸತ್ಯಯುಗದಲ್ಲಿ ನೀವು ಸ್ವರ್ಗದ ದೇವತೆಗಳಾಗಿರುತ್ತೀರಾ. ಸತ್ಯಯುಗದಲ್ಲಿ ನೀವು ರಾಜಕುಮಾರ ರಾಜಕುಮಾರಿ ಆಗಿರುತ್ತೀರಾ. ನೀವೀಗ ಜ್ಞಾನ ಸಾಗರದಲ್ಲಿ ಜ್ಞಾನ ಸ್ನಾನವನ್ನು ಮಾಡಿ ದೇವಿ ದೇವತೆ ಆಗಿ ಬಿಡುತ್ತೀರಾ. ನಿಮಗೆ ಗೊತ್ತಿದೆ, ನಾವೀಗ ಎಷ್ಟು ಕನಿಷ್ಠರಿಂದ ಎಷ್ಟು ಶ್ರೇಷ್ಠ ದೇವತೆಗಳಾಗುತ್ತಿದ್ದೇವೆ. ಯಾವ ಪರಮಾತ್ಮ ತಂದೆ ಸದಾ ಪವಿತ್ರ ಆಗಿದ್ದಾರೋ, ಯಾವ ಪರಮಾತ್ಮ ತಂದೆ ಸದಾ ಸುಂದರ ಆಗಿದ್ದಾರೋ, ಆ ಪ್ರಯಾಣಿಕ ನಿಮ್ಮನ್ನೂ ಕೂಡ ತಮ್ಮ ಸಮಾನ ಮಾಡಿಕೊಳ್ಳುವುದಕ್ಕೋಸ್ಕರ ಈ ಕಪ್ಪು ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದಾರೆ. ಪರಮಾತ್ಮ ತಂದೆ ನಮ್ಮನ್ನು ಸುಂದರರನ್ನಾಗಿ ಮಾಡಲು, ನಮ್ಮನ್ನು ಪವಿತ್ರರನ್ನಾಗಿ ಮಾಡಲು ಬ್ರಹ್ಮನ ಕಪ್ಪು ಶರೀರದಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ಈಗ ನಿಮ್ಮನ್ನು ಸುಂದರರನ್ನಾಗಿ ಯಾರು ಮಾಡುತ್ತಾರೆ? ಪರಮಾತ್ಮ ತಂದೆ ನಮ್ಮನ್ನು ಸುಂದರರನ್ನಾಗಿ ಮಾಡಬೇಕಾಗುತ್ತದೆ. ಸೃಷ್ಟಿಚಕ್ರ ತಿರುಗುತ್ತಿರುತ್ತದೆ. ಈಗ ನೀವು ಸುಂದರರಾಗಬೇಕು. ಶಿಕ್ಷಣವನ್ನು ಕಲಿಸುವಂತಹ ಜ್ಞಾನದ ಸಾಗರ ತಂದೆ ಒಬ್ಬರೇ ಆಗಿದ್ದಾರೆ. ಜ್ಞಾನದ ಸಾಗರ, ಪ್ರೇಮದ ಸಾಗರ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಆ ಪರಮಾತ್ಮ ತಂದೆಗೆ ಎಷ್ಟೊಂದು ಮಹಿಮೆಯನ್ನು ಮಾಡಲಾಗುತ್ತದೆ. ಲೌಕಿಕ ತಂದೆಗೆ ಎಂದೂ ಕೂಡ ಈ ರೀತಿ ಮಹಿಮೆಯನ್ನು ಮಾಡಲು ಸಾಧ್ಯ ಇಲ್ಲ. ಬೇಹದ್ದಿನ ತಂದೆಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ಎಲ್ಲರೂ ಆ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ.
ಪರಮಾತ್ಮ ತಂದೆ, ನೀವು ನಮ್ಮನ್ನೂ ಕೂಡ ಈ ರೀತಿ ಮಹಿಮೆಗೆ ಯೋಗ್ಯರನ್ನಾಗಿ ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಗೆ ಹೇಳುತ್ತಾರೆ. ನೀವೀಗ ಮಹಿಮೆಗೆ ಯೋಗ್ಯರಾಗುತ್ತಿದ್ದೀರಾ, ಆದರೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಮಹಿಮೆಗೆ ಯೋಗ್ಯರಾಗುತ್ತಿದ್ದೀರಾ. ಎಲ್ಲರೂ ಏಕರಸವಾಗಿ ಶಿಕ್ಷಣವನ್ನು ಕಲಿಯಲು ಸಾಧ್ಯ ಇಲ್ಲ. ಪ್ರತಿಯೊಬ್ಬರ ಸ್ಥಿತಿಗೂ ಹಗಲು ರಾತ್ರಿಯಷ್ಟು ಅಂತರ ಇರುತ್ತದೆ. ನಿಮ್ಮ ಬಳಿ ಬಹಳಷ್ಟು ಜನ ಬರುತ್ತಾರೆ. ಅವಶ್ಯವಾಗಿ ಈಗ ಅನೇಕರು ಬ್ರಾಹ್ಮಣರಾಗಬೇಕು. ಕೆಲವರು ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೆ, ಕೆಲವರು ಕಡಿಮೆ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೆ. ಯಾರು ಎಲ್ಲರಿಗಿಂತ ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ಅನ್ಯರಿಗೂ ಕೂಡ ಜ್ಞಾನದ ಶಿಕ್ಷಣವನ್ನು ಕಲಿಸಬಹುದು. ನೀವೀಗ ಅರ್ಥ ಮಾಡಿಕೊಳ್ಳಬಹುದು. ಎಷ್ಟೊಂದು ಕಾಲೇಜನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಇಂತಹ ಕಾಲೇಜನ್ನು ನಿರ್ಮಾಣ ಮಾಡಿ. ಆ ಕಾಲೇಜಿಗೆ ಯಾರಾದರೂ ಬಂದು ಅರ್ಥ ಮಾಡಿಕೊಳ್ಳಬೇಕು. ಈ ಕಾಲೇಜಿನಲ್ಲಿ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಪ್ರಾಪ್ತಿಯಾಗುತ್ತದೆ ಎಂದು ಈಶ್ವರಿಯ ಕಾಲೇಜಿನ ಮೂಲಕ ಎಲ್ಲರೂ ತಿಳಿದುಕೊಳ್ಳಬೇಕು. ಪರಮಾತ್ಮ ತಂದೆ ಭಾರತದಲ್ಲೇ ಬರುತ್ತಾರೆ ಅಂದ ಮೇಲೆ ಭಾರತದಲ್ಲೇ ಪರಮಾತ್ಮ ತಂದೆಯ ಕಾಲೇಜ್ ತೆರೆಯುತ್ತಾ ಹೋಗುತ್ತದೆ. ಮುಂದೆ ಹೋದಂತೆ ವಿದೇಶದಲ್ಲೂ ಕೂಡ ನಿಮ್ಮ ಈಶ್ವರಿಯ ಕಾಲೇಜ್ ತೆರೆಯುತ್ತಾ ಹೋಗುತ್ತದೆ. ಬಹಳಷ್ಟು ಕಾಲೇಜ್ಗಳು, ಬಹಳಷ್ಟು ಯೂನಿವರ್ಸಿಟಿಗಳು ಬೇಕು. ಅಲ್ಲಿ ಅನೇಕ ಜನ ಬಂದು ಶಿಕ್ಷಣವನ್ನು ಕಲಿಯುತ್ತಾರೆ. ಯಾವಾಗ ಶಿಕ್ಷಣವನ್ನು ಕಲಿಯುವುದು ಮುಗಿಯುತ್ತದೆಯೋ ಆಗ ದೇವಿ ದೇವತಾ ಧರ್ಮಕ್ಕೆ ಎಲ್ಲರೂ ಟ್ರಾನ್ಸ್ಫರ್ ಆಗಿ ಹೋಗುತ್ತಾರೆ. ಅಂದರೆ ಮನುಷ್ಯರಿಂದ ದೇವತೆ ಆಗುತ್ತಾರೆ. ನೀವೀಗ ಮನುಷ್ಯರಿಂದ ದೇವತೆ ಆಗುತ್ತಿದ್ದೀರಾ. ಗಾಯನ ಕೂಡ ಇದೆ, ಮನುಷ್ಯರನ್ನು ದೇವತೆಯನ್ನಾಗಿ ಮಾಡಿದರು ಎಂದು. ಈಗ ಇದು ಮನುಷ್ಯರ ಜಗತ್ತಾಗಿದೆ. ಸತ್ಯುಗ ದೇವತೆಗಳ ಜಗತ್ತಾಗಿದೆ. ದೇವತೆಗಳಿಗೂ ಮತ್ತು ಮನುಷ್ಯರಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಹಗಲಿನಲ್ಲಿ ದೇವತೆಗಳು ಇದ್ದಾರೆ, ರಾತ್ರಿಯ ಸಮಯದಲ್ಲಿ ಮನುಷ್ಯರು ಇದ್ದಾರೆ. ಎಲ್ಲರೂ ಭಕ್ತರೇ ಭಕ್ತರಾಗಿದ್ದಾರೆ, ಪೂಜಾರಿಗಳಾಗಿದ್ದಾರೆ. ಈಗ ನೀವು ಪೂಜಾರಿಗಳಿಂದ ಪೂಜ್ಯರಾಗುತ್ತಿದ್ದೀರಾ. ಸತ್ಯುಗದಲ್ಲಿ ಶಾಸ್ತ್ರ, ಭಕ್ತಿ ಮುಂತಾದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಸತ್ಯುಗದಲ್ಲಿ ಎಲ್ಲರೂ ದೇವತೆಗಳಾಗಿರುತ್ತಾರೆ. ಮನುಷ್ಯರು ಭಕ್ತರಾಗಿದ್ದಾರೆ. ಮನುಷ್ಯರೇ ನಂತರ ದೇವತೆ ಆಗುತ್ತಾರೆ. ಸತ್ಯುಗ ದೈವಿ ಜಗತ್ತಾಗಿದೆ. ಈ ಕಲಿಯುಗಕ್ಕೆ ಅಸುರಿ ಜಗತ್ತು ಎಂದು ಕರೆಯಲಾಗುತ್ತದೆ. ರಾಮರಾಜ್ಯ ಮತ್ತು ರಾವಣ ರಾಜ್ಯ. ಮೊದಲು ಈ ಜ್ಞಾನದ ಮಾತು ನಿಮ್ಮ ಬುದ್ಧಿಯಲ್ಲಿ ಇರಲಿಲ್ಲ. ರಾವಣ ರಾಜ್ಯ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ? ರಾವಣ ಯಾವಾಗ ಬಂದರು ಅನ್ನುವ ಯಾವ ಮಾತಿನ ಬಗ್ಗೆಯೂ ಮೊದಲು ನಿಮಗೆ ಗೊತ್ತಿರಲಿಲ್ಲ. ಜಗತ್ತಿನ ಜನ ಹೇಳುತ್ತಾರೆ ಲಂಕೆ ಸಮುದ್ರದಲ್ಲಿ ಮುಳುಗಿ ಹೋಯಿತು ಎಂದು. ಅದೇ ರೀತಿ ಪುನಃ ದ್ವಾರಿಕೆಯ ಬಗ್ಗೆ ಕೂಡ ಹೇಳುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಈ ಸಂಪೂರ್ಣ ಲಂಕೆಯೇ ಈಗ ಮುಳುಗಿ ಹೋಗುತ್ತದೆ. ಅಂದರೆ ಈ ಸಂಪೂರ್ಣ ಜಗತ್ತೇ ಬೇಹದ್ದಿನ ಲಂಕೆಯಾಗಿದೆ. ಅಂದ ಮೇಲೆ ಎಲ್ಲವೂ ಮುಳುಗಿ ಹೋಗುತ್ತದೆ. ಎಲ್ಲಾ ಕಡೆ ನೀರು ತುಂಬಿ ಬಿಡುತ್ತದೆ. ಇನ್ನು ಸ್ವರ್ಗ ಎಂದೂ ಮುಳುಗುವುದಿಲ್ಲ. ಸ್ವರ್ಗದಲ್ಲಿ ಅಪಾರ ಧನ ಸಂಪತ್ತು ಇತ್ತು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಕೇವಲ ಒಂದು ಸೋಮನಾಥನ ಮಂದಿರವನ್ನು ಮುಸಲ್ಮಾನರು ಅನೇಕ ಬಾರಿ ಬಂದು ಲೂಟಿ ಮಾಡಿಕೊಂಡು ಹೋದರು. ಈಗ ನೋಡಿ, ಸೋಮನಾಥನ ಮಂದಿರದಲ್ಲಿ ಏನೂ ಉಳಿದಿಲ್ಲ. ಭಾರತದಲ್ಲಿ ಎಷ್ಟೊಂದು ಅಪಾರ ಧನ ಸಂಪತ್ತು ಇತ್ತು. ಭಾರತಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಈಗ ಭಾರತಕ್ಕೆ ಸ್ವರ್ಗ ಎಂದು ಕರೆಯುತ್ತಾರೇನು? ಈಗ ಇದು ನರಕ ಆಗಿದೆ. ಪುನಃ ಭಾರತ ಸ್ವರ್ಗ ಆಗುತ್ತದೆ.
ಸ್ವರ್ಗವನ್ನು ಯಾರು ರಚನೆ ಮಾಡುತ್ತಾರೆ, ನರಕವನ್ನು ಯಾರು ರಚನೆ ಮಾಡುತ್ತಾರೆ ಅನ್ನುವುದನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಎಷ್ಟು ಸಮಯದವರೆಗೂ ರಾವಣ ರಾಜ್ಯ ಇರುತ್ತದೆ ಅನ್ನುವುದನ್ನು ಕೂಡ ಪರಮಾತ್ಮ ತಂದೆ ತಿಳಿಸಿದ್ದಾರೆ. ರಾವಣ ರಾಜ್ಯದಲ್ಲಿ ಎಷ್ಟೊಂದು ಅನೇಕ ಧರ್ಮಗಳು ಇರುತ್ತದೆ. ರಾಮರಾಜ್ಯದಲ್ಲಿ ಕೇವಲ ಸೂರ್ಯವಂಶಿ ಮತ್ತು ಚಂದ್ರವಂಶಿ ದೇವತೆಗಳು ಮಾತ್ರ ಇರುತ್ತಾರೆ. ನೀವೀಗ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಈ ಜ್ಞಾನದ ಶಿಕ್ಷಣ ಬೇರೆ ಯಾರ ಬುದ್ಧಿಯಲ್ಲೂ ಇಲ್ಲ. ಜಗತ್ತಿನಲ್ಲಿರುವಂತಹ ಎಲ್ಲಾ ವ್ಯಕ್ತಿಗಳು ರಾವಣ ರಾಜ್ಯದಲ್ಲಿ ಇದ್ದಾರೆ. ರಾಮರಾಜ್ಯ ಸತ್ಯುಗದಲ್ಲಿ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಿಮ್ಮನ್ನು ನಾನು ಸ್ವರ್ಗಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಿದ್ದೇನೆ, ಪುನಃ ನೀವು ಅಯೋಗ್ಯರಾಗಿ ಬಿಡುತ್ತೀರಾ. ಪರಮಾತ್ಮ ತಂದೆ ನಿಮಗೆ ಅಯೋಗ್ಯರು ಎಂದು ಏಕೆ ಕರೆಯುತ್ತಾರೆ? ಏಕೆಂದರೆ ನೀವು ಪತಿತರಾಗಿ ಬಿಡುತ್ತೀರಾ. ಯೋಗ್ಯರಾದಂತಹ ದೇವತೆಗಳ ಬಗ್ಗೆ ಮನುಷ್ಯರು ಮಹಿಮೆಯನ್ನು ಮಾಡುತ್ತಾರೆ ಮತ್ತು ಸ್ವಯಂನ ಅಯೋಗ್ಯತೆಯ ಬಗ್ಗೆ ಮಹಿಮೆಯನ್ನು ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವಾಗ ನೀವು ಪೂಜ್ಯರಾಗಿದ್ದೀರೋ ಆಗ ಜಗತ್ತು ಹೊಸ ಜಗತ್ತಾಗಿತ್ತು. ಆಗ ಮನುಷ್ಯರು ಬಹಳ ಕಡಿಮೆ ಜನ ಇದ್ದರು. ಇಡೀ ವಿಶ್ವಕ್ಕೆ ನೀವೇ ಮಾಲೀಕರಾಗಿದ್ದೀರಿ ಅಂದ ಮೇಲೆ ನಿಮಗೆ ಬಹಳಷ್ಟು ಖುಷಿ ಇರಬೇಕು. ನೀವೀಗ ಸೋದರ ಸೋದರಿಯರಾಗುತ್ತಿದ್ದೀರಾ. ಜಗತ್ತಿನ ಜನ ನಿಮ್ಮನ್ನು ನೋಡಿ ಹೇಳುತ್ತಾರೆ, ಇವರು ಎಲ್ಲರನ್ನೂ ಸೋದರ ಸೋದರಿಯರನ್ನಾಗಿ ಮಾಡುತ್ತಾರೆ ಮತ್ತು ಮನೆಯನ್ನು ಒಡೆಯುತ್ತಾರೆ ಎಂದು. ಅದೇ ವ್ಯಕ್ತಿಗಳು ಯಾವಾಗ ನಿಮ್ಮ ಬಳಿ ಬಂದು ಶಿಕ್ಷಣವನ್ನು ಪಡೆದುಕೊಳ್ಳುತ್ತಾರೋ, ಇಲ್ಲಿಗೆ ಬಂದ ನಂತರ ಅವರು ಅರ್ಥ ಮಾಡಿಕೊಳ್ಳುತ್ತಾರೆ, ಈ ಜ್ಞಾನ ಬಹಳ ಒಳ್ಳೆಯ ಜ್ಞಾನ ಆಗಿದೆ ಅಂದರೆ ಜ್ಞಾನದ ಅರ್ಥವನ್ನು ತಿಳಿದುಕೊಳ್ಳುತ್ತಾರೆ. ನಾವು ಪರಸ್ಪರ ಸೋದರ ಸೋದರಿಯರಾಗದೆ ಪವಿತ್ರತೆಯ ಗುಣ ಎಲ್ಲಿಂದ ಬರಲು ಸಾಧ್ಯ? ಎಲ್ಲದಕ್ಕೂ ಆಧಾರ ಪವಿತ್ರತೆಯಾಗಿದೆ. ಪರಮಾತ್ಮ ತಂದೆ ಮಗದ ದೇಶದಲ್ಲಿ ಬರುತ್ತಾರೆ. ಈ ಮಗದ ದೇಶದಲ್ಲಿ ಎಲ್ಲರೂ ಬಹಳಷ್ಟು ಕೆಳಗಡೆ ಬಿದ್ದಿದ್ದಾರೆ, ಎಲ್ಲರೂ ಬಹಳಷ್ಟು ಪತಿತರಾಗಿದ್ದಾರೆ, ಎಲ್ಲರ ಆಹಾರ ಪಾನೀಯ ಬಹಳಷ್ಟು ಕೊಳಕಾಗಿ ಬಿಟ್ಟಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ಇವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಇವರೇ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಲಾಸ್ಟ್ ನಂಬರ್ನಲ್ಲಿ ಇರುವಂತವರು ಫಸ್ಟ್ ನಂಬರ್ನಲ್ಲಿ ಬರುತ್ತಾರೆ, ಫಸ್ಟ್ ನಂಬರ್ನಲ್ಲಿ ಇರುವಂತವರು ಲಾಸ್ಟ್ ನಂಬರ್ಗೆ ಹೋಗುತ್ತಾರೆ. ಒಬ್ಬರ ಉದಾಹರಣೆಯನ್ನೇ ತಿಳಿಸಲಾಗುತ್ತದೆ ತಾನೆ. ನಿಮ್ಮ ಮನೆತನ ಈಗ ತಯಾರಾಗುತ್ತಿದೆ, ಈಗ ದೈವಿ ಮನೆತನ ತಯಾರಾಗುತ್ತಿದೆ. ಎಷ್ಟು ಚೆನ್ನಾಗಿ ನೀವು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾ ಹೋಗುತ್ತೀರೋ ಪುನಃ ನಿಮ್ಮ ಬಳಿ ಅನೇಕರು ಬರುತ್ತಾ ಹೋಗುತ್ತಾರೆ. ನಿಮ್ಮ ಈ ಬಹಳ ಸಣ್ಣದಾದ ವೃಕ್ಷ ವೃದ್ಧಿಯಾಗುತ್ತಾ ಹೋಗುತ್ತದೆ. ಈಗ ಈ ವೃಕ್ಷ ಬಹಳ ಸಣ್ಣದಾದ ವೃಕ್ಷ ಆಗಿದೆ. ಈ ಸಣ್ಣ ವೃಕ್ಷಕ್ಕೆ ಬಹಳಷ್ಟು ಬಿರುಗಾಳಿ ಬರುತ್ತಿರುತ್ತದೆ. ಸತ್ಯುಗದಲ್ಲಿ ಬಿರುಗಾಳಿಯ ಮಾತಿರುವುದಿಲ್ಲ. ಮೇಲಿಂದ ಹೊಸ ಹೊಸ ಆತ್ಮರು ಈ ಸೃಷ್ಟಿಗೆ ಬರುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಮಾಯೆಯ ಬಿರುಗಾಳಿ ಬರುವ ಕಾರಣ ಅನೇಕ ಮಕ್ಕಳು ಕೆಳಗಡೆ ಬಿದ್ದು ಬಿಡುತ್ತಾರೆ. ಸತ್ಯುಗದಲ್ಲಿ ಮಾಯೆಯ ಬಿರುಗಾಳಿ ಇರುವುದಿಲ್ಲ. ಇಲ್ಲಿ ನೀವು ಕುಳಿತು ಕುಳಿತಂತೆ ಸತ್ತು ಹೋಗಿ ಬಿಡುತ್ತೀರಾ. ಪುನಃ ಮಾಯೆ ಜೊತೆಗೆ ನೀವು ಯುದ್ಧವನ್ನು ಮಾಡುತ್ತೀರಾ. ಮಾಯೆ ನಿಮಗೆ ಬಹಳಷ್ಟು ಕಾಟವನ್ನು ಕೊಡುತ್ತದೆ. ಸತ್ಯುಗದಲ್ಲಿ ಮಾಯೆ ಇರುವುದಿಲ್ಲ. ಸತ್ಯುಗದಲ್ಲಿ ಯುದ್ಧ ನಡೆಯುವುದಿಲ್ಲ.
ಅನ್ಯ ಧರ್ಮದಲ್ಲಿ ಇಂತಹ ಯಾವ ಜ್ಞಾನದ ಮಾತು ಇಲ್ಲ. ರಾವಣ ರಾಜ್ಯ ಮತ್ತು ರಾಮರಾಜ್ಯದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಬಲೆ ಸತ್ಸಂಗಕ್ಕೆ ಅನೇಕರು ಹೋಗುತ್ತಾರೆ. ಆ ಸತ್ಸಂಗದಲ್ಲಿ ಬದುಕಿರುವಾಗಲೇ ಸಾಯುವಂತಹ ಮಾತು ಇರುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ನಮ್ಮನ್ನು ದತ್ತು ತೆಗೆದುಕೊಂಡಿದ್ದಾರೆ. ಇಲ್ಲಿ ನಾವು ಪರಮಾತ್ಮ ತಂದೆಗೆ ದತ್ತು ಮಕ್ಕಳಾಗುತ್ತೇವೆ. ನಾವು ಶಿವತಂದೆಗೆ ಮಕ್ಕಳಾಗಿದ್ದೇವೆ ಎಂದು ನಾವು ಹೇಳುತ್ತೇವೆ. ನಾವೀಗ ಶಿವತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಆಸ್ತಿಯನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಕೆಲವು ಮಕ್ಕಳು ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದು ಬಿಡುತ್ತಾರೆ. ಯಾರು ಕೆಳಗಡೆ ಬೀಳುತ್ತಾರೋ ಅವರು ಎಷ್ಟೆಲ್ಲ ಆಸ್ತಿಯನ್ನು ಪಡೆದುಕೊಳ್ಳಲು ಪ್ರಯತ್ನ ಪಡುತ್ತಿದ್ದರೋ ಆ ಸಂಪೂರ್ಣ ಆಸ್ತಿ ಸಮಾಪ್ತಿಯಾಗಿ ಬಿಡುತ್ತದೆ. ಹಂಸ ಆದಂತವರು ಪುನಃ ಪರಿವರ್ತನೆಯಾಗಿ ಬಕಪಕ್ಷಿಯಾಗಿ ಬಿಡುತ್ತಾರೆ. ಆದರೂ ಕೂಡ ಪರಮಾತ್ಮ ತಂದೆ ದಯಾಹೃದಯಿಯಾಗಿದ್ದಾರೆ. ಆದ್ದರಿಂದ ಮಕ್ಕಳಿಗೆ ಪುನಃ ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ. ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದಂತಹ ಕೆಲವು ಮಕ್ಕಳು ಪುನಃ ಮೇಲೆ ಎದ್ದು ನಿಂತು ಉನ್ನತ ಸ್ಥಾನಕ್ಕೆ ಹೋಗುತ್ತಾರೆ. ಯಾರ ಸ್ಥಿತಿ ಸದಾ ಸ್ಥಿರವಾಗಿದೆಯೋ, ಯಾರು ಅಚಲ ಸ್ಥಿತಿಯಲ್ಲಿ ಇರುತ್ತಾರೋ ಅಂತವರಿಗೆ ಮಹಾವೀರ ಎಂದು ಕರೆಯಲಾಗುತ್ತದೆ, ಹನುಮಂತ ಎಂದು ಕರೆಯಲಾಗುತ್ತದೆ. ನೀವೆಲ್ಲರೂ ಮಹಾವೀರ ಮಹಾವೀರಣಿಯರಾಗಿದ್ದೀರಾ, ನಂಬರ್ ವಾರಂತೂ ಇದ್ದೀರಾ. ಮಹಾವೀರರಿಗೆ ಎಲ್ಲರಿಗಿಂತ ಅಧಿಕ ಶಕ್ತಿಶಾಲಿಗಳು ಎಂದು ಕರೆಯಲಾಗುತ್ತದೆ. ಆದಿದೇವನಿಗೂ ಕೂಡ ಮಹಾವೀರ ಎಂದು ಕರೆಯಲಾಗುತ್ತದೆ. ಮಹಾವೀರ ಆದಂತಹ ಆದಿದೇವನ ಮೂಲಕ ಮಹಾವೀರ ಆದಂತಹ ಮಕ್ಕಳೇ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಅದೇ ಮಕ್ಕಳೇ ವಿಶ್ವದ ಮೇಲೆ ರಾಜ್ಯವನ್ನು ಆಳುತ್ತಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ರಾವಣನ ಮೇಲೆ ವಿಜಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನೀವು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ರಾವಣ ಎಂದು ಪಂಚವಿಕಾರಕ್ಕೆ ಕರೆಯಲಾಗುತ್ತದೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ನಿಮ್ಮ ಬುದ್ಧಿಯ ಬೀಗವನ್ನು ಈಗ ಪರಮಾತ್ಮ ತಂದೆ ತೆರೆಯುತ್ತಿದ್ದಾರೆ. ಪುನಃ ಪುನಃ ಬುದ್ಧಿಗೆ ಬೀಗ ಹಾಕಲ್ಪಡುತ್ತದೆ. ಇಲ್ಲೂ ಕೂಡ ಅದೇ ರೀತಿ ಆಗುತ್ತದೆ. ಯಾರ ಬುದ್ಧಿಯ ಬೀಗ ತೆರೆಯುತ್ತದೆಯೋ ಅವರು ಹೋಗಿ ಪುನಃ ಅವಶ್ಯವಾಗಿ ಸೇವೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಹೋಗಿ ಸೇವೆಯನ್ನು ಮಾಡಿ. ಯಾರೆಲ್ಲ ವಿಕಾರದ ಚರಂಡಿಯಲ್ಲಿ ಬಿದ್ದಿದ್ದಾರೋ ಅವರನ್ನು ವಿಕಾರದ ಚರಂಡಿಯಿಂದ ಮೇಲೆ ಎತ್ತಬೇಕು. ಎಂದೂ ಕೂಡ ಅನ್ಯರನ್ನು ವಿಕಾರದ ಚರಂಡಿಯಿಂದ ಮೇಲೆ ಎತ್ತಲು ಹೋಗಿ ನೀವು ಸ್ವಯಂ ವಿಕಾರದ ಚರಂಡಿಯಲ್ಲಿ ಬೀಳಬೇಡಿ. ನೀವು ವಿಕಾರದ ಚರಂಡಿಯಿಂದ ಹೊರಗಡೆ ಬಂದು ಅನ್ಯರನ್ನು ವಿಕಾರದ ಚರಂಡಿಯಿಂದ ಮುಕ್ತ ಮಾಡಬೇಕು. ಈ ವಿಕಾರ ಅನ್ನುವ ವಿಷಯ ವೈತರಣಿಯ ನದಿಯಲ್ಲಿ ಅಪರಂ ಅಪಾರ ದುಃಖ ಇದೆ. ಈಗ ಅಪರಂ ಅಪಾರ ಸುಖದ ಜಗತ್ತಿಗೆ ಹೋಗಬೇಕು. ಯಾರು ಅಪರಂ ಅಪಾರ ಸುಖವನ್ನು ಕೊಡುತ್ತಿದ್ದಾರೋ ಅಂತಹ ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ರಾವಣ ದುಃಖವನ್ನು ಕೊಡುತ್ತಾನೆ ಅಂದ ಮೇಲೆ ರಾವಣನಿಗೆ ಹೇಗೆ ಮಹಿಮೆಯನ್ನು ಮಾಡಲು ಸಾಧ್ಯ? ರಾವಣ ಎಂದು ಅಸುರನಿಗೆ ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ರಾವಣ ರಾಜ್ಯದಲ್ಲಿ ಇದ್ದೀರಿ. ಈಗ ನೀವು ಅಪಾರ ಸುಖವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ. ಈಗ ಪುನಃ ನಿಮಗೆ ಅಪಾರ ಸುಖ ಪ್ರಾಪ್ತಿಯಾಗುತ್ತದೆ. ಈಗ ನೀವು ಎಷ್ಟೊಂದು ಖುಷಿಯಲ್ಲಿ ಇರಬೇಕು ಮತ್ತು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ನಂಬರ್ ವಾರ್ ಪದವಿ ಇರುತ್ತದೆ. ಪ್ರತಿಯೊಬ್ಬ ಪಾತ್ರಧಾರಿಯ ಪದವಿ ಬೇರೆ ಬೇರೆ ಆಗಿದೆ.
ಎಲ್ಲರಲ್ಲೂ ಈಶ್ವರ ಇರಲು ಸಾಧ್ಯ ಇಲ್ಲ. ಅಂದರೆ ಪರಮಾತ್ಮ ತಂದೆ ಎಲ್ಲರಲ್ಲೂ ಸರ್ವವ್ಯಾಪಿ ಆಗಿರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಪ್ರತಿಯೊಂದು ಮಾತಿನ ಬಗ್ಗೆ ಕುಳಿತು ತಿಳಿಸುತ್ತಾರೆ. ಪರಮಾತ್ಮ ತಂದೆ ನಿಮಗೆ ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ತಿಳಿಸಿದ್ದಾರೆ. ತಂದೆಯ ಬಗ್ಗೆ ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಆದರೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡಿದ್ದೀರಾ. ನಂಬರ್ ವಾರ್ ಶಿಕ್ಷಣದ ಅನುಸಾರ ನಂಬರ್ ವಾರಾಗಿ ನಮಗೆ ಮಾರ್ಕ್ ಸಿಗುತ್ತದೆ. ಇದು ಬೇಹದ್ದಿನ ಶಿಕ್ಷಣ ಆಗಿದೆ. ಈ ಶಿಕ್ಷಣದ ಕಡೆ ಮಕ್ಕಳಿಗೆ ಬಹಳಷ್ಟು ಗಮನ ಇರಬೇಕು. ಶಿಕ್ಷಣದ ಕಡೆ ಮಕ್ಕಳು ಬಹಳಷ್ಟು ಅಟೆನ್ಷನ್ ಅನ್ನು ಕೊಡಬೇಕು. ಒಂದು ದಿನ ಕೂಡ ಈ ಶಿಕ್ಷಣವನ್ನು ಕಲಿಯುವುದನ್ನು ಮಿಸ್ ಮಾಡಬಾರದು. ಒಂದು ದಿನ ಕೂಡ ಕ್ಲಾಸಿಗೆ ಬರುವುದನ್ನು ತಪ್ಪಿಸಬಾರದು. ನಾವು ವಿದ್ಯಾರ್ಥಿಗಳಾಗಿದ್ದೇವೆ. ಸ್ವಯಂ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ನಶೆ ಮಕ್ಕಳಿಗೆ ಸದಾ ಏರಿರಬೇಕು. ಭಗವಾನ್ ವಾಚಾಗಿದೆ. ಕೇವಲ ಭಗವದ್ಗೀತೆಯಲ್ಲಿ ಪರಮಾತ್ಮ ತಂದೆಯ ಹೆಸರನ್ನು ತೋರಿಸುವ ಬದಲು ಶ್ರೀಕೃಷ್ಣನ ಹೆಸರನ್ನು ತೋರಿಸಿಬಿಟ್ಟಿದ್ದಾರೆ. ತಪ್ಪಾಗಿ ಶ್ರೀಕೃಷ್ಣ ಭಗವಾನ್ ವಾಚ್ ಎಂದು ತಿಳಿದುಕೊಂಡಿದ್ದಾರೆ. ಏಕೆಂದರೆ ಶ್ರೀಕೃಷ್ಣ ನೆಕ್ಸ್ಟ್ ಗಾಡ್ ಆಗಿದ್ದಾರೆ. ಅಂದರೆ ಶ್ರೀಕೃಷ್ಣ ಪರಮಾತ್ಮ ತಂದೆಯ ನೆಕ್ಸ್ಟ್ ನಂಬರ್ನಲ್ಲಿ ಇದ್ದಾರೆ. ಯಾವ ಸ್ವರ್ಗವನ್ನು ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಾರೋ ಆ ಸ್ವರ್ಗದಲ್ಲಿ ನಂಬರ್ ಒನ್ ಆತ್ಮ ಶ್ರೀಕೃಷ್ಣ ಆಗಿರುತ್ತಾರೆ. ಈಗ ಈ ಜ್ಞಾನ ನಿಮಗೆ ಪ್ರಾಪ್ತಿಯಾಗಿದೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಈಗ ನೀವು ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುತ್ತೀರಾ ಮತ್ತು ಅನ್ಯರ ಕಲ್ಯಾಣವನ್ನು ಮಾಡುತ್ತೀರಾ. ಯಾರು ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುತ್ತಾರೋ, ಅನ್ಯರ ಕಲ್ಯಾಣವನ್ನು ಮಾಡುತ್ತಾರೋ ಅವರಿಗೆ ಸೇವೆಯನ್ನು ಮಾಡದೇ ಇದ್ದರೆ ಸುಖದ ಅನುಭವ ಆಗುವುದಿಲ್ಲ. ಈಗ ಮಕ್ಕಳಾದ ನೀವು ಜ್ಞಾನ ಮತ್ತು ಯೋಗದಲ್ಲಿ ಶಕ್ತಿಶಾಲಿ ಆಗುತ್ತಾ ಹೋಗುತ್ತೀರಾ. ಯಾವಾಗ ನೀವು ಜ್ಞಾನ ಮತ್ತು ಯೋಗದಲ್ಲಿ ಶಕ್ತಿಶಾಲಿ ಆಗುತ್ತೀರೋ ಆಗ ನೀವು ಜಿನ್ನನ ಸಮಾನ ಆಗಿಬಿಡುತ್ತೀರಾ. ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವಂತಹ ಅಭ್ಯಾಸ ಆಗ ನಿಮಗೆ ಆಗಿಬಿಡುತ್ತದೆ. ಸಾವು ಬರುವುದಕ್ಕಿಂತ ಮೊದಲೇ ನಾವು ಪಾಸಾಗಬೇಕು, ಬಹಳಷ್ಟು ಸೇವೆಯನ್ನು ಮಾಡಬೇಕು. ಅಂತಿಮ ಸಮಯದಲ್ಲಿ ಯುದ್ಧ ನಡೆಯುತ್ತದೆ, ಪ್ರಾಕೃತಿಕ ವಿಕೋಪ ಕೂಡ ಆಗುತ್ತದೆ. ಅಂತ್ಯದಲ್ಲಿ ಪ್ರಕೃತಿ ತನ್ನ ವಿಕೋಪವನ್ನು ತೋರಿಸುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಲೇಟ್ ಆಗಿ ಬಂದಿದ್ದರೂ ಕೂಡ ಫಾಸ್ಟ್ ಆಗಿ ಹೋಗುವುದಕ್ಕೋಸ್ಕರ ಮಹಾವೀರರಾಗಿ ಪುರುಷಾರ್ಥವನ್ನು ಮಾಡಿ ಫಸ್ಟ್ ನಂಬರ್ನಲ್ಲಿ ಬರಬೇಕು. ಮಾಯೆಯ ಬಿರುಗಾಳಿಯನ್ನು ನೋಡಿ ಅಲುಗಾಡಬಾರದು. ಪರಮಾತ್ಮ ತಂದೆಯ ಸಮಾನ ದಯಾಹೃದಯಿಗಳಾಗಿ ಮನುಷ್ಯರ ಬುದ್ಧಿಯ ಬೀಗವನ್ನು ತೆರೆಯುವಂತಹ ಸೇವೆಯನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಜ್ಞಾನದ ಸಾಗರದಲ್ಲಿ ಪ್ರತಿದಿನ ಜ್ಞಾನ ಸ್ನಾನವನ್ನು ಮಾಡಿ ಸ್ವರ್ಗದ ದೇವತೆಗಳಾಗಬೇಕು. ಒಂದು ದಿನ ಕೂಡ ಶಿಕ್ಷಣವನ್ನು ಕಲಿಯುವುದನ್ನು ಮಿಸ್ ಮಾಡಬಾರದು. ಒಂದು ದಿನ ಕೂಡ ಕ್ಲಾಸಿಗೆ ಬರುವುದನ್ನು ತಪ್ಪಿಸಬಾರದು. ನಾವು ಭಗವಂತ ತಂದೆಗೆ ವಿದ್ಯಾರ್ಥಿಗಳಾಗಿದ್ದೇವೆ ಅನ್ನುವ ನಶೆಯಲ್ಲಿ ಇರಬೇಕು. ಇಂದಿನ ವರದಾನ ಆಗಿದೆ ಗಂಭೀರತೆಯ ಗುಣದ ಮೂಲಕ ಫುಲ್ ಮಾರ್ಕ್ಸ್ ಅನ್ನು ಜಮಾ ಮಾಡಿಕೊಳ್ಳುವಂತಹ ಗಂಭೀರತೆಯ ದೇವಿ ಅಥವಾ ದೇವತೆ ಆಗಿರಿ. ವರ್ತಮಾನ ಸಮಯದಲ್ಲಿ ಗಂಭೀರತೆಯ ಗುಣದ ಅವಶ್ಯಕತೆ ಬಹಳಷ್ಟು ಇದೆ. ಏಕೆಂದರೆ ಮಾತನಾಡುವಂತಹ ಅಭ್ಯಾಸ ಮಕ್ಕಳಿಗೆ ಬಹಳಷ್ಟು ಜಾಸ್ತಿಯಾಗಿ ಬಿಟ್ಟಿದೆ. ಮನಸ್ಸಿನಲ್ಲಿ ಯಾವ ವಿಚಾರ ಬರುತ್ತದೆಯೋ ಅದನ್ನು ಮಾತನಾಡಿ ಬಿಡುತ್ತೀರಾ. ಯಾರಾದರೂ ಒಳ್ಳೆಯ ಕಾರ್ಯವನ್ನು ಮಾಡಿದರೆ ಆ ಒಳ್ಳೆಯ ಕಾರ್ಯದ ಬಗ್ಗೆ ಅವರು ಸ್ವಯಂ ಎಲ್ಲರ ಮುಂದೆ ಹೇಳಿಕೊಂಡರೆ ಅವರು ಮಾಡಿರುವಂತಹ ಪುಣ್ಯದಲ್ಲಿ ಅರ್ಧ ಪುಣ್ಯ ಸಮಾಪ್ತಿಯಾಗಿ ಬಿಡುತ್ತದೆ. ಕೇವಲ ಅರ್ಧ ಪುಣ್ಯ ಮಾತ್ರ ಜಮಾ ಆಗುತ್ತದೆ. ಮತ್ತು ಯಾರು ಗಂಭೀರರಾಗಿರುತ್ತಾರೋ ಅವರ ಖಾತೆಯಲ್ಲಿ ಸಂಪೂರ್ಣ ಮಾರ್ಕ್ಸ್ ಜಮಾ ಆಗುತ್ತದೆ. ಆದ್ದರಿಂದ ಗಂಭೀರತೆಯ ದೇವಿ ಅಥವಾ ಗಂಭೀರತೆಯ ದೇವತೆಯಾಗಿ ಮತ್ತು ಸಂಪೂರ್ಣ ಮಾರ್ಕ್ಸ್ ಅನ್ನು ಸಂಗ್ರಹ ಮಾಡಿಕೊಳ್ಳಿ. ಸ್ವಯಂನ ಸೇವೆಯ ಬಗ್ಗೆ ವರ್ಣನೆಯನ್ನು ಮಾಡಿಕೊಂಡರೆ ಮಾರ್ಕ್ಸ್ ಕಡಿಮೆ ಆಗಿ ಬಿಡುತ್ತದೆ. ನೀವು ಮಾಡಿರುವ ಒಳ್ಳೆಯ ಕಾರ್ಯದ ಬಗ್ಗೆ ನೀವೇ ವರ್ಣನೆಯನ್ನು ಮಾಡಿದರೆ ನಿಮ್ಮ ಮಾರ್ಕ್ಸ್ ಕಡಿಮೆ ಆಗುತ್ತದೆ. ಆದ್ದರಿಂದ ಗಂಭೀರತೆಯ ದೇವಿಯಾಗಿ ಇಂದಿನ ಶ್ಲೋಗನ್ ಆಗಿದೆ, ಬಿಂದು ರೂಪ ಸ್ಥಿತಿಯಲ್ಲಿ ಸ್ಥಿತಾಗಿ. ಆಗ ಸಮಸ್ಯೆಗಳಿಗೆ ಸೆಕೆಂಡ್ನಲ್ಲಿ ಬಿಂದುವನ್ನು ಇಡಲು ಸಾಧ್ಯ ಆಗುತ್ತದೆ. ಸಮಸ್ಯೆಗಳಿಗೆ ಒಂದು ಸೆಕೆಂಡ್ನಲ್ಲಿ ಬಿಂದುವನ್ನು ಇಡುವುದಕ್ಕೋಸ್ಕರ ಮೊದಲು ನಾವು ಬಿಂದು ರೂಪ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಒಳ್ಳೆಯದು. Omshanti.